ದೇವಿಯು ಕೂಡ ಅವರ ಕಡೆಗೆ ಅದೇ ಭಾವಗಳಿಂದ ನೋಡುತ್ತಿದ್ದಳು. ಆಗ ಆ ಭವನದಲ್ಲಿ ಇರುವ ಶ್ರೇಷ್ಠ ಪಾರ್ಷದರು ದೇವಿಯನ್ನು ವಂದಿಸಿದರು. ಮತ್ತೆ ದೇವಿಯು ವಿನಯಯುಕ್ತ ವಾಣಿಯಿಂದ ಭಗವಾನ್ ತ್ರಿಲೋಚನನಿಗೆ ಪ್ರಣಾಮ ಮಾಡಿದಳು. ನಮಸ್ಕರಿಸಿ ಏಳುವಷ್ಟರಲ್ಲಿ ಪರಮೇಶ್ವರನು ಆಕೆಯನ್ನು ಎರಡು ಕೈಗಳಿಂದ ಹಿಡಿದುಕೊಂಡು ಆನಂದದಿಂದ ಎದೆಗೊತ್ತಿಕೊಂಡನು. ಮುಗುಳ್ನಗುತ್ತಾ ಅವನು ನೆಟ್ಟ ನೋಟದಿಂದ ಆಕೆಯ ಮುಖ ಚಂದ್ರನ ಸುದೆಯನ್ನು ಪಾನ ಮಾಡುತ್ತಿರುವನೋ ಎಂಬುವಂತೆ ನೋಡುತ್ತಿದ್ದನು. ಬಳಿಕ ಅವನ ಮಾತುಕತೆಯಾಡಲು ತಾನೇ ಮುಂದಾದನು. ದೇವಾದಿದೇವ ಮಹಾದೇವನು ಹೇಳಿದನು, ಸರ್ವಾಂಗ ಸುಂದರ ಪ್ರಿಯೆ, ನಿನ್ನ ಕ್ರೋಧದ ಕಾರಣ ನನಗೆ ಅರಿವಾಯಿತು. ವಿನಯದ ಯಾವುದೇ ಉಪಾಯವೂ ಹೊಳೆಯುತ್ತಿರಲಿಲ್ಲ. ಆ ನಿನ್ನ ಮನೋಸ್ಥಿತಿಯು ಈಗ ದೂರವಾಯಿತಲ್ಲ. ಸಾಧಾರಣ ಜನರಂತೆ ನಮ್ಮಿಬ್ಬರಲ್ಲಿ ಪರಸ್ಪರ ಅಭಿಪ್ರಾಯದ ಭೇದವಿದ್ದರೆ ಈ ಚರಾಚರ ಜಗತ್ತು ನಾಶವಾಯಿತೆಂದು ತಿಳಿಯಬೇಕು. ನಾನು ಅಗ್ನಿಯ ಮಸ್ತಕದ ಮೇಲೆ ಸ್ಥಿತನಾಗಿರುವೆ ಹಾಗೂ ನೀನು ಸೋಮನ ಮೇಲೆ. ನಮ್ಮಿಬ್ಬರಿಂದಲೇ ಈ ಅಗ್ನಿ ಸೋಮಾತ್ಮಕ ಜಗತ್ತು ಪ್ರತಿಷ್ಠಿತವಾಗಿದೆ. ಜಗತ್ತಿನ ಹಿತಕ್ಕಾಗಿ ಸ್ವೇಚ್ಛೆಯಿಂದ ಶರೀರವನ್ನು ಧರಿಸಿ ವಿಚರಿಸುವ ನಮ್ಮಿಬ್ಬರ ವಿಯೋಗದಲ್ಲಿ ಈ ಜಗತ್ತೆಲ್ಲವೂ ನಿರಾಧಾರವಾಗುವುದು. ಇದರಲ್ಲಿ ಶಾಸ್ತ್ರ ಮತ್ತು ಯುಕ್ತಿಗಳು ನಿಶ್ಚಯಿಸಿದ ಇನ್ನೊಂದು ಹೇತುವೂ ಇದೆ. ಈ ಸ್ಥಾವರ ಜಂಗಮರೂಪಿ ಜಗತ್ತು ವಾಣಿ ಮತ್ತು ಅರ್ಥಮಯವಾಗಿದೆ. ನೀನು ಸಾಕ್ಷಾತ್ ವಾಣಿಮಯ ಅಮೃತವಾಗಿರುವೆ, ನಾನು ಅರ್ಥಮಯ ಪರಮೋತ್ತಮ ಅಮೃತನಾಗಿರುವೆ. ಇವೆರಡು ಅಮೃತಗಳು ಒಂದರಿಂದ ಒಂದು ಹೇಗೆ ಬೇರಾಗಬಲ್ಲವು? ನೀನು ನನ್ನ ಸ್ವರೂಪದ ಬೋಧವನ್ನುಂಟು ಮಾಡುವ ವಿದ್ಯೆಯಾಗಿರುವೆ. ನಾನು ನೀನು ಕೊಟ್ಟಿರುವ ವಿಶ್ವಾಸಪೂರ್ಣ ಬೋಧದಿಂದ ತಿಳಿಯಲು ಯೋಗ್ಯನಾದ ಪರಮಾತ್ಮನಾಗಿರುವೆನು. ನಾವಿಬ್ಬರೂ ಕ್ರಮವಾಗಿ ವಿದ್ಯಾತ್ಮ ಹಾಗೂ ವೇದಾತ್ಮ ಆಗಿದ್ದೇವೆ. ಹೀಗಿರುವಾಗ ನಮ್ಮಲ್ಲಿ ವಿಯೋಗ ಹೇಗೆ ಸಂಭವಿಸಬಹುದು? ನಾನು ನನ್ನ ಪ್ರಯತ್ನದಿಂದ ಜಗತ್ತಿನ ಸೃಷ್ಟಿ ಮತ್ತು ಸಂಹಾರ ಮಾಡುತ್ತಿಲ್ಲ. ಒಂದೇ ಒಂದು ಆಜ್ಞೆಯಿಂದಲೇ ಎಲ್ಲರ ಸೃಷ್ಟಿ ಸಂಹಾರ ಆಗುತ್ತದೆ ಇರುತ್ತದೆ. ಆ ಅತ್ಯಂತ ಗೌರವಪೂರ್ಣ ಆಜ್ಞೆಯು ನೀನೇ ಆಗಿರುವೆ. ಐಶ್ವರ್ಯದ ಏಕಮಾತ್ರ ಸಾರ ಆಜ್ಞೆ ಶಾಸನವಾಗಿದೆ. ಏಕೆಂದರೆ ಅದೇ ಸ್ವತಂತ್ರತೆಯ ಲಕ್ಷಣವಾಗಿದೆ. ಆಜ್ಞೆಯಿಂದ ಅಗಲಿದರೆ ನನ್ನ ಐಶ್ವರ್ಯ ಹೇಗಾದೀತು? ನಾವು ಒಬ್ಬರಿಂದೊಬ್ಬರು ಅಗಲಿ ಇರುವುದು ಎಂದಿಗೂ ಸಂಭವವೇ ಇಲ್ಲ. ದೇವತೆಗಳ ಕಾರ್ಯದ ಸಿದ್ಧಿಯ ಉದ್ದೇಶದಿಂದಲೇ ನಾನು ಆ ದಿನ ಲೀಲೆಯಿಂದಲೇ ವ್ಯಂಗ್ಯ ವಾಚನಗಳಾಡಿದ್ದೆ. ನಿನಗೂ ಇದು ತಿಳಿದಿತ್ತು. ಹೀಗಿರುವಾಗ ಏಕೆ ಕೋಪಿಸಿಕೊಂಡೆ? ಆದ್ದರಿಂದ ನೀನು ನನ್ನ ಮೇಲೆ ಸಿಟ್ಟಾದುದು ಕೂಡ ತ್ರಿಲೋಕದ ರಕ್ಷಣೆಗಾಗಿಯೇ ಇತ್ತು ಎಂದು ಹೇಳಬೇಕಾಗುತ್ತದೆ. ಏಕೆಂದರೆ ಜಗತ್ತಿನ ಪ್ರಾಣಿಗಳ ಅನರ್ಥವಾಗುವಂತಹ ಯಾವ ಮಾತು ನಿನ್ನಲ್ಲಿಲ್ಲ. ಈ ಪ್ರಕಾರ ಪ್ರಿಯ ವಚನಗಳನ್ನು ಮಾತನಾಡುವ ಸಾಕ್ಷಾತ್ ಪರಮೇಶ್ವರ ಶಿವನ ಕುರಿತು ಶೃಂಗಾರರಸದ ಸಾರಭೂತ ಭಾವಗಳ ಪ್ರಾಕೃತಿಕ ಜನ್ಮಭೂಮಿ ಪಾರ್ವತಿ ದೇವಿಯು ಪತಿಯ ಹೇಳಿದ ಈ ಮನೋಹರ ಮಾತನ್ನು ಕೇಳಿ ಅದನ್ನು ಸತ್ಯವೆಂದು ತಿಳಿದು ಮುಗುಳ್ನಕ್ಕಳು. ಲಜ್ಜೆಯಿಂದ ಯಾವ ಉತ್ತರವನ್ನು ಕೊಡದಾದಳು. ಕೇವಲ ಕೌಶಿಕಿಯ ಕೀರ್ತಿಯ ವರ್ಣನೆ ಬಿಟ್ಟು ಬೇರೆ ಏನನ್ನೂ ಅವಳು ಹೇಳಲಿಲ್ಲ. ದೇವಿಯು ಕೌಶಿಕಿಯ ವಿಷಯದಲ್ಲಿ ಹೇಳಿದ್ದನ್ನು ನಾನು ವರ್ಣಿಸುವೆನು. ದೇವಿಯು ಹೇಳಿದಳು, ಭಗವಂತನೇ, ನಾನು ಸೃಷ್ಟಿಸಿದ ಕೌಶಿಕಿಯು ನೀವು ನೋಡಿಲ್ಲವೇ? ಅಂತಹ ಕನ್ಯೆ ಈ ಲೋಕದಲ್ಲಿ ಹುಟ್ಟಿಲ್ಲ, ಹುಟ್ಟಲಾರಳು. ಹೀಗೆ ಹೇಳಿ ದೇವಿಯು ಕೌಶಿಕಿಯ ವಿಂಧ್ಯಾಪರ್ವತದಲ್ಲಿ ವಾಸಿದುದು, ಸಮರಾಂಗಣದಲ್ಲಿ ಶುಂಭ ನಿಶುಂಭರನ್ನು ವಧಿಸಿ ಅವರ ಮೇಲೆ ವಿಜಯವನ್ನು ಪಡೆದುದು ಮುಂತಾದ ಪ್ರಸಂಗಗಳನ್ನು ತಿಳಿಸಿ ಆಕೆಯ ಬಲ ಪರಾಕ್ರಮಗಳನ್ನು ವರ್ಣಿಸಿದಳು. ಜೊತೆಗೆ ಅವಳು ಉಪಾಸಕರಿಗೆ ಸದಾ ಪ್ರತ್ಯಕ್ಷ ಫಲವನ್ನು ಕೊಡುವಳು ಹಾಗೂ ನಿರಂತರ ಲೋಕಗಳನ್ನು ರಕ್ಷಿಸುವಳು. ಈ ವಿಷಯದಲ್ಲಿ ಬ್ರಹ್ಮದೇವರು ನಿಮಗೆ ಅವಶ್ಯಕ ಮಾತುಗಳನ್ನು ಹೇಳುವರು ಎಂಬುದನ್ನು ತಿಳಿಸಿದಳು. ಆ ಸಮಯದಲ್ಲಿ ದೇವಿಯು ಹೀಗೆ ಮಾತುಕತೆಯಾಡುತ್ತಿರುವಾಗ ಅವಳ ಆಜ್ಞೆಯಂತೆ ಓರ್ವ ಸಖಿಯು ಆ ವ್ಯಾಘ್ರವನ್ನು ತಂದು ಮುಂದೆ ನಿಲ್ಲಿಸಿದಳು. ಅದನ್ನು ನೋಡಿ ದೇವಿಯು ಹೇಳಿದಳು, ದೇವಾ, ಈ ವ್ಯಾಘ್ರವನ್ನು ನಿಮಗೆ ಕಾಣಿಕೆಯಾಗಿ ತಂದಿರುವೆನು. ಇದನ್ನು ನೋಡಿರಿ. ಇದಕ್ಕೆ ಸರಿಯಾಗಿ ನನ್ನ ಉಪಾಸಕರು ಬೇರೆ ಯಾರೂ ಇಲ್ಲ. ಇದು ದುಷ್ಟ ಜಂತುಗಳಿಂದ ನನ್ನ ತಪೋವನವನ್ನು ರಕ್ಷಿಸಿತ್ತು.
ಇದು ನನ್ನ ಅತ್ಯಂತ ಭಕ್ತವಾಗಿದೆ. ತನ್ನ ರಕ್ಷಣಾತ್ಮಕ ಕಾರ್ಯದಿಂದ ನನಗೆ ವಿಶ್ವಾಸಪಾತ್ರನಾಗಿದೆ. ನನ್ನ ಸಂತೋಷಕ್ಕಾಗಿ ಇದು ತನ್ನ ದೇಶವನ್ನು ಬಿಟ್ಟು ಇಲ್ಲಿಗೆ ಬಂದಿದೆ. ಮಹೇಶ್ವರನೇ, ನಾನು ಬಂದಿದ್ದರಿಂದ ನಿಮಗೆ ಸಂತೋಷವಾಗಿದ್ದರೆ, ನೀವು ನನ್ನಲ್ಲಿ ಪ್ರೇಮವಿರಿಸಿದ್ದರೆ, ಇದು ನಂದಿಯ ಅಪ್ಪಣೆಯಂತೆ ನನ್ನ ಅಂತಃಪುರದ ಬಾಗಿಲಲ್ಲಿ ಇತರ ರಕ್ಷಕರೊಂದಿಗೆ ಅವರ ಚಿಹ್ನೆಗಳನ್ನು ಧರಿಸಿಕೊಂಡು ಸದಾ ಸ್ಥಿತನಾಗಿರಲಿ. ವಾಯುದೇವರು ಹೇಳಿದರು, ದೇವಿಯ ಈ ಮಧುರ ಹಾಗೂ ಕೊನೆಗೆ ಪ್ರೇಮವನ್ನು ಹೆಚ್ಚಿಸುವಂತ ಶುಭ ವಚನಗಳನ್ನು ಕೇಳಿ ಮಹಾದೇವನು ನಾನು ಬಹಳ ಪ್ರಸನ್ನನಾಗಿರುವೆನು ಎಂದು ಹೇಳಿದನು. ಮತ್ತೆ ಆ ವ್ಯಾಘ್ರವು ತಕ್ಷಣ ಹೊಳೆಯುತ್ತಿರುವ ಸುವರ್ಣ ಜಟಿತ ಬೆತ್ತದ ದಂಡ, ರತ್ನ ಜಟಿತ ವಿಚಿತ್ರ ಕವಚ, ಸರ್ಪದಂತೆ ಆಕೃತಿಯುಳ್ಳ ಕತ್ತಿ ಹಾಗೂ ರಕ್ಷಕರಿಗೆ ಉಚಿತವಾದ ವೇಷವನ್ನು ಧರಿಸಿ ಗಣಾಧ್ಯಕ್ಷನ ಪದವಿಯಲ್ಲಿ ಪ್ರತಿಷ್ಠಿತವಾಯಿತು. ಅದು ಉಮಾಸಹಿತ ಮಹಾದೇವನನ್ನು ನಂದಿಯನ್ನು ಆನಂದಿತಗೊಳಿಸಿತು. ಆದ್ದರಿಂದ ಸೋಮನಂದಿ ಹೆಸರಿನಿಂದ ವಿಖ್ಯಾತವಾದನು. ಹೀಗೆ ದೇವಿಯ ಪ್ರಿಯ ಕಾರ್ಯವನ್ನು ಮಾಡಿ ಚಂದ್ರಾರ್ಧಭೂಷಣ ಮಹಾದೇವನು ಅವನನ್ನು ರತ್ನಭೂಷಿತ ದಿವ್ಯ ಆಭೂಷಣಗಳಿಂದ ಅಲಂಕರಿಸಿದನು. ಚಂದ್ರಭೂಷಣ ಭಗವಾನ್ ಶಿವನು ಸರ್ವ ಮನೋಹಾರಿಣಿ ಗಿರಿರಾಜಕುಮಾರಿ ಗೌರಿದೇವಿಯನ್ನು ಮಂಚದಲ್ಲಿ ಕುಳ್ಳರಿಸಿ ಆಕೆಯನ್ನು ಸುಂದರ ಅಲಂಕಾರಗಳಿಂದ ಸ್ವತಃ ಶೃಂಗಾರ ಮಾಡಿದನು. ಅಧ್ಯಾಯ ಇಪ್ಪತ್ತ ಏಳರ ಮುಕ್ತಾಯ, ಇಪ್ಪತ್ತೆಂಟರ ಆರಂಭ. ಅಗ್ನಿ ಮತ್ತು ಸೋಮ ಇವುಗಳ ಸ್ವರೂಪದ ವಿವೇಚನೆ ಹಾಗೂ ಜಗತ್ತು ಅಗ್ನಿ ಸೋಮಾತ್ಮಕತೆಯ ಪ್ರತಿಪಾದನೆ. ಋಷಿಗಳು ಕೇಳಿದರು, ಪ್ರಭು, ಪಾರ್ವತೀ ದೇವಿಯನ್ನು ಸಮಾಧಾನಗೊಳಿಸುವಾಗ ಮಹಾದೇವನು ಸಂಪೂರ್ಣ ವಿಶ್ವಾಸವು ಅಗ್ನಿಶೋಮಾತ್ಮಕ ಹಾಗೂ ವಾಗಾತ್ಮಕವಾಗಿದೆ. ಐಶ್ವರ್ಯದ ಸಾರ ಏಕಮಾತ್ರ ಆಜ್ಞೆಯು ನೀನೇ ಆಗಿರುವೆ ಎಂಬ ಮಾತನ್ನು ಏಕೆ ಹೇಳಿದನು? ಆದ್ದರಿಂದ ಈ ವಿಷಯದಲ್ಲಿ ನಾವು ಕ್ರಮವಾಗಿ ಯಥಾರ್ಥವಾದ ಮಾತನ್ನು ಕೇಳಲು ಬಯಸುವೆವು. ವಾಯುದೇವರು ಹೇಳಿದರು, ಮಹರ್ಷಿಗಳೇ, ರುದ್ರದೇವರು ಘೋರ ತೇಜೋಮಯ ಶರೀರವನ್ನು ಅಗ್ನಿ ಎಂದು ಹೇಳುತ್ತಾರೆ ಮತ್ತು ಅಮೃತಮಯ ಸೋಮನು ಶಕ್ತಿಯ ಸ್ವರೂಪನಾಗಿದ್ದಾನೆ. ಏಕೆಂದರೆ ಶಕ್ತಿಯ ಶರೀರವು ಶಾಂತಿಕಾರಕವಾಗಿದೆ, ಅಮೃತವು ಪ್ರತಿಷ್ಠೆ ಎಂಬ ಕಲೆಯಾಗಿದೆ, ತೇಜವು ಸಾಕ್ಷಾತ್ ವಿದ್ಯೆ ಎಂಬ ಕಲೆಯಾಗಿದೆ. ಸಂಪೂರ್ಣ ಸೂಕ್ಷ್ಮಭೂತರಲ್ಲಿ ರಸ ಮತ್ತು ತೇಜ ಇವೆರಡೂ ಇರುವುದು. ತೇಜದ ವೃತ್ತಿ ಸೂರ್ಯರೂಪ ಮತ್ತು ಅಗ್ನಿರೂಪ ಎಂಬ ಎರಡು ಪ್ರಾಕಾರ ಬಂದಿದೆ. ಇದೇ ರೀತಿ ರಸವೃತ್ತಿಯು ಸೋಮರೂಪಿಣಿ ಹಾಗೂ ಜಲರೂಪಿಣಿ ಎಂಬ ಎರಡು ಪ್ರಾಕಾರದಿಂದಿದೆ. ತೇಜವು ವಿದ್ಯುತ್ ಮುಂತಾದ ರೂಪದಲ್ಲಿ ದೊರೆಯುತ್ತದೆ ಮತ್ತು ರಸವು ಮಧುರ ಆದಿರೂಪದಲ್ಲಿ ತೇಜ ಮತ್ತು ರಸಗಳ ಭೇದದಿಂದಲೇ ಈ ಚರಾಚರ ಜಗತ್ತನ್ನು ಧರಿಸಿಕೊಂಡಿದೆ. ಅಗ್ನಿಯಿಂದ ಅಮೃತದ ಉತ್ಪತ್ತಿಯಾಗುತ್ತದೆ ಹಾಗೂ ಅಮೃತ ಸ್ವರೂಪ ತುಪ್ಪದಿಂದ ಅಗ್ನಿಯ ವೃದ್ಧಿಯಾಗುತ್ತದೆ. ಆದ್ದರಿಂದ ಅಗ್ನಿ ಮತ್ತು ಸೋಮ ಇವರಿಗೆ ಕೊಟ್ಟ ಆಹುತಿಗಳು ಜಗತ್ತಿಗೆ ಹಿತಕಾರಕವಾಗಿದೆ. ಸಸ್ಯ ಸಂಪತ್ತು ಅವಶ್ಯ ಉತ್ಪತ್ತಿಸುವುದು ಮಳೆಯ ಸಸ್ಯವನ್ನು ಬೆಳೆಸುತ್ತದೆ. ಈ ಪ್ರಕಾರ ಮಳೆಯಿಂದಲೇ ಅವಶ್ಯದ ಪ್ರಾದುರ್ಭಾವವಾಗುತ್ತದೆ. ಆದ್ದರಿಂದ ಈ ಅಗ್ನಿಶೋಮಾತ್ಮಕ ಜಗತ್ತು ನಿಂತಿದೆ. ಅಗ್ನಿಯು ಎಷ್ಟೇ ಮೇಲಕ್ಕೆ ಪ್ರಜ್ವಲಿತವಾಗುತ್ತದೋ ಅಷ್ಟೇ ಮೇಲೆ ಸೋಮ ಸಂಬಂಧಿ ಪರಮ ಅಮೃತವಿದೆ ಮತ್ತು ಎಲ್ಲಿಯವರೆಗೆ ಅಗ್ನಿಯ ಸ್ಥಾನವಿದೆಯೋ ಅಲ್ಲಿಯವರೆಗೆ ಸೋಮ ಸಂಬಂಧಿ ಅಮೃತವು ಕೆಳಗೆ ಸ್ರವಿಸುತ್ತದೆ.